ಇಡೀ ದೇಶಾದ್ಯಂತ ಸಂಘಟಿತ ಅಸಂಘಟಿತ ವಲಯದ ಎಲ್ಲ ಕಾರ್ಮಿಕರು, ಕೋಟ್ಯಾಂತರ ಕಾರ್ಮಿಕರು ಇವತ್ತು ಈ ಒಂದು ಮುಷ್ಕರದಲ್ಲಿ ಭಾಗಿಯಾಗಿದ್ದಾರೆ. ಸೊ ಮೊದಲನೇದಾಗಿ ಕೇಂದ್ರೀಯ ಕಾರ್ಮಿಕ ಸಂಘಟನೆಗಳ ಪರವಾಗಿ ಈ ಒಂದು ಮುಷ್ಕರವನ್ನು ಯಶಸ್ವಿಗೊಳಿಸೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ಕಾರ್ಮಿಕ ಸಂಗಾತಿಗಳಿಗೆ ನಾನು ಕ್ರಾಂತಿಕಾರಿ ಶುಭಾಶಯಗಳನ್ನ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕಾರ್ಮಿಕ ಮುಖಂಡರೇ, ರೈತ ಸಂಘಟನೆಗಳ ಮುಖಂಡರೇ ಹಾಗೂ ಆತ್ಮೀಯ ಕಾರ್ಮಿಕ ಸಂಗಾತಿಗಳೇ, ಸೊ ಇವತ್ತು ಇಡೀ ದೇಶಾದ್ಯಂತ ಈ ಒಂದು ಕರೆಯುವಂತ ಪರಿಸ್ಥಿತಿ ಯಾಕೆ ಬಂದಿದೆ ಅಂತ ಹೇಳಿ ತಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ಆಳ್ತಕ್ಕಂತ ಕೇಂದ್ರೀಯ ಬಿಜೆಪಿ ಸರ್ಕಾರ ಇವತ್ತು ಅತ್ಯಂತ ಕಾರ್ಮಿಕ ವಿರೋಧಿಯಾಗಿದೆ. ಇವತ್ತು ಸಂಘಟಿತ ಅಸಂಘಟಿತ ವಲಯದ ಕಾರ್ಮಿಕರ ಮೇಲೆ, ಅವರ ಹಕ್ಕುಗಳ ಮೇಲೆ ಒಂದು ಪ್ರಬಲ ದಾಳಿಯನ್ನ ಕೇಂದ್ರ ಸರ್ಕಾರ ಹರಿಬಿಟ್ಟಿದೆ. ನಮ್ಮ ಮೂಲಭೂತ ಹಕ್ಕುಗಳು, ಕಾರ್ಮಿಕ ಹಕ್ಕುಗಳು, ಇದರ ಮೇಲೆ ದಾಳಿ ಮಾಡ್ತಕ್ಕಂಥದ್ದನ್ನ ನಾವಿವತ್ತು ಖಂಡಿಸ್ತಾ ಇದೀವಿ. ಕಾರ್ಮಿಕರು ಮುಷ್ಕರ ಮಾಡ್ತಕ್ಕಂಥ ಹಕ್ಕು, ಸಂಘಟಿಸುವ ಹಕ್ಕು, ಹಾಗನೇ ಅವರು ಹೋರಾಟ ಮಾಡ್ತಕ್ಕಂಥ ಹಕ್ಕುಗಳ ಮೇಲೆ ಇವತ್ತು ದಾಳಿ ಆಗ್ತಾ ಇದೆ. ಅಷ್ಟೇ ತ್ಯಾಗ ಬಲಿದಾನಗಳಿಂದ ಗಳಿಸ್ಕೊಂಡಿರ್ತಕ್ಕಂಥ ಹಲವಾರು ಸೌಲಭ್ಯಗಳನ್ನ ಸರ್ಕಾರ ಇವತ್ತು ಕಿತ್ಕೊಳ್ತಾ ಇದೆ. ಅದು ಪೆನ್ಷನ್, ಪಿಂಚಣಿ ಸೌಲಭ್ಯ ಆಗಿರ್ತಕ್ಕಂಥದ್ದು ಅಥವಾ ಹಾಗೇನೆ ಹಲವಾರು ಸೌಲಭ್ಯಗಳನ್ನ ಕಿತ್ಕೊಳ್ತಾ ಇದೆ. ಲಕ್ಷಾಂತರ ಗುತ್ತಿಗೆ ಕಾರ್ಮಿಕರು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಆಶಾ, ಅಂಗನವಾಡಿ, ಬಿಸಿ ಊಟ, ಸ್ಕೀಮ್ ವರ್ಕರ್ಸ್ಗಳು ಇವತ್ತು 1 ಕೋಟಿಗೆ ಹೆಚ್ಚು ಕಾರ್ಮಿಕರಿದ್ದಾರೆ.
ಗುತ್ತಿಗೆ ಹೊರಗುತ್ತಿಗೆ ಪದ್ಧತಿಯನ್ನು ರದ್ದುಗೊಳಿಸಿ, ರದ್ದುಗೊಳಿಸಿ. ನೀತಿಗಳಿಗೆ ಧಿಕ್ಕಾರ, ಧಿಕ್ಕಾರ.
ಅಣ್ಣ, ಇಲ್ಲಿ ಇವ್ರು ಕುತ್ಕೋಕೋಣ. ಇಲ್ಲಿ ಹೋರಾಟಕ್ಕೆ ಬಂದಿರಲ್ಲ, ಕುತ್ಕೋಕೋಣ ಇಲ್ಲಿ. ನೀವು ಕುತ್ಕೊಂಡಿದ್ರೆ ನೀವು.
ಕಾರ್ಮಿಕ ವಿರೋಧಿ ಮೋದಿ ಸರ್ಕಾರಕ್ಕೆ, ರೈತ ವಿರೋಧಿ ಕಾರ್ಮಿಕರೇ ಒಂದಾಗಿ.
ಸ್ವಲ್ಪ ಎಲ್ಲರೂ ಕೂತ್ಕೊಳ್ಳಿ ದಯವಿಟ್ಟು. ಎಲ್ಲ ಗಮನಿಸಿ ಬಂದಿರ್ತಕ್ಕಂಥ ಸಂಘಟನೆಗಳು ಆಲ್ ಇಂಡಿಯಾ AITUC, ಇಂಟೆಕ್, ಅದೇ ರೀತಿ ರೈತ ಸಂಘಟನೆಗಳು 36,000ಕ್ಕೆ ನಿಗದಿಪಡಿಸಬೇಕು. ಎರಡನೇದಾಗಿ ಸಾರ್ವಜನಿಕ ವಲಯಗಳ
ಕುತ್ಕೋಬೇಕು ಅಂಗನವಾಡಿ ಅಕ್ಕರು, ಕಾಮ್ರೇಡ್ಸ್ ಎಲ್ಲ. ಜನವಿರೋಧಿ ನೀತಿಗಳನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಗುತ್ತಿಗೆ ಕಾರ್ಮಿಕರ ಎಲ್ಲಿವರೆಗೆ ಹೋರಾಟ ಬೇಕೇ? ಎಲ್ಲರೂ ಕೈ ಹಚ್ಚಿ ಗಟ್ಟಿಯಾಗಿ ಬೇಕು. ಕಾರ್ಮಿಕ ವಿರೋಧಿ ಕಾರ್ಯಕರ್ತರನ್ನು ಕಾಯಂ ಬಳಸಿ, ಕಾಯಂ ಬಳಸಿ.
ಬರಬೇಕು. ದಯವಿಟ್ಟು ರಸ್ತೆ ಮೇಲೆ ಸೈಡ್ ಬನ್ನಿ.
ಅಲ್ಲ, ಅಲ್ಲೇ ಐತೆ ಮೈಕ್.
ನಾವು ಬೆವರನ್ನು ಸುರಿಸಿ ದುಡಿಯುವ ಜನ.
ದುಡಿಯುವ ಜನ. ಒಂದು ಭೂಮಿಯಲ್ಲ, ಒಂದು ದೇಶ, ಇಡೀ ಭೂಗೋಳವನ್ನೇ ಕೇಳುವೆವು. ನಾವು ಬೆವರನ್ನು ಸುರಿದ ಇಲ್ಲಿ ಪರ್ವತ ಪರ್ವತ ವಜ್ರಗಳು, ಸಾಗರ ಸಾತ ಪರ್ವತ ವಜ್ರಗಳು, ದಾನೆಯನ್ನೇ ಕೇಳುವೆವು. ಈ ಸಂಪತ್ತೆಲ್ಲ ನಮ್ಮದೇ. ನಾವು ಬೆವರನ್ನು ಸುರಿಸಿ ದುಡಿಯುವ ಜನ, ನಮ್ಮ ಬೆವರಿನ ಪಾಲನ್ನು ಕೇಳುವೆವು. ಒಂದು ಭೂಮಿಯಲ್ಲ.